ದಿನಚರಿಯಂತೆ ಹವ್ಯಾಸಗಳು, ಹವ್ಯಾಸದಂತೆ ವ್ಯಕ್ತಿತ್ವ ಮತ್ತು ವ್ಯಕ್ತಿತ್ವದಂತೆ ಭವಿಷ್ಯ. ಅದ್ಭುತವಾಗಿರ್ತಕ್ಕಂಥ ಭವಿಷ್ಯ ನಿಮ್ಮದಾಗಬೇಕು ಅಂದರೆ ಇವತ್ತಿನ ದಿನಚರಿ ಚೆನ್ನಾಗಿರಲಿ. ಆತ್ಮೀಯ ವಿದ್ಯಾರ್ಥಿಗಳೇ, ಆರ್ ವಿ ಮ್ಯಾಥ್ಸ್ ಟ್ಯೂಟರ್ಗೆ ತಮ್ಮನ್ನು ಸ್ವಾಗತ ಕೋರ್ತಾ, ವಿದ್ಯಾರ್ಥಿಗಳೇ, ನಾವು ಕಳೆದ ವಿಡಿಯೋದಲ್ಲಿ ಒಂಬತ್ತನೇ ತರಗತಿ ರೇಖೆಗಳು ಮತ್ತು ಕೋನಗಳು ಪಾಠದ ಪೀಠಿಕೆ ಆಗಿರ್ಬೋದು ಮತ್ತು ಮೊದಲನೇ ಅಭ್ಯಾಸದಲ್ಲಿರ್ತಕ್ಕಂಥ ಮೊದಲ ಮೂರು ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ಬಿಡಿಸಿದ್ದೇವೆ. ತಾವೇನಾದರೂ ಆ ವಿಡಿಯೋವನ್ನು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕನ್ನು ಹಾಕಿರ್ತೀನಿ, ತಾವು ಆ ವಿಡಿಯೋವನ್ನು ನೋಡ್ಬೋದು. ಇವತ್ತಿನ ಈ ಒಂದು ತರಗತಿಯಲ್ಲಿ ರೇಖೆಗಳು ಮತ್ತು ಕೋನಗಳು ಪಾಠದ ಮೊದಲನೇ ಅಭ್ಯಾಸದಲ್ಲಿರ್ತಕ್ಕಂಥ ಉಳಿದಿರುವ ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ಬಿಡಿಸೋಣ. ಇಲ್ಲಿ ನಾಲ್ಕನೇ ಸಮಸ್ಯೆ ಚಿತ್ರ ಆರು ಪಾಯಿಂಟ್ ಒಂದು ಆರರಲ್ಲಿ ವಿದ್ಯಾರ್ಥಿಗಳೇ, ಆ ಒಂದು ಚಿತ್ರವನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. X plus Y is equal to W plus Z ಆದರೆ, ಅಂದರೆ ಎಕ್ಸ್ ಪ್ಲಸ್ ವೈ ಇದರ ಬೆಲೆ ಇವೆರಡರ ಮೊತ್ತ ಅದು ಡಬ್ಲ್ಯೂ ಪ್ಲಸ್ ಝೆಡ್ ಇವೆರಡರ ಮೊತ್ತಕ್ಕೆ ಸಮನಾಗಿ ಇದೆ ಅಂತ ಕೊಟ್ಟಿದ್ದಾನೆ. ಆದರೆ ಎ ಒ ಬಿ ಒಂದು ಸರಳ ರೇಖೆ ಎಂದು ಸಾಧಿಸಿ ಅಂತ ಹೇಳ್ತಾನೆ. ಎ ಒ ಬಿ ಒಂದು ಸರಳ ರೇಖೆ ಅಂತ ನಾವು ಸಾಧನೆ ಮಾಡಬೇಕಾಗಿದೆ. ವಿದ್ಯಾರ್ಥಿಗಳೇ, ಕೊಟ್ಟಿರ್ತಕ್ಕಂಥ ಚಿತ್ರವನ್ನು ನಾನಿಲ್ಲಿ ಹಾಕೊಂಡಿದ್ದೀನಿ. ಇಲ್ಲಿ ದತ್ತದಲ್ಲಿ ಕೊಟ್ಟಿದ್ದಾನೆ X plus Y is equal to W plus Z, ಅಂದರೆ ಇಲ್ಲಿ ಎಕ್ಸ್ ಕೋನ ಮತ್ತು ವೈ ಕೋನ ಇವುಗಳ ಒಟ್ಟು ಮೊತ್ತ ಅದು ಡಬ್ಲ್ಯೂ ಪ್ಲಸ್ ಝೆಡ್, ಡಬ್ಲ್ಯೂ ಕೋನ ಎಷ್ಟಿದೆ ಮತ್ತು ಝೆಡ್ ಕೋನ ಎಷ್ಟಿದೆ ಇವುಗಳ ಒಟ್ಟು ಮೊತ್ತಕ್ಕೆ ಏನಾಗಿದೆ, ಸಮನಾಗಿ ಇದೆ ಅಂತ ದತ್ತದಲ್ಲಿ ಕೊಟ್ಟಿದ್ದಾನೆ. ಆದ್ದರಿಂದ ವಿದ್ಯಾರ್ಥಿಗಳೇ, ನಾನು X plus Y X plus Y plus W plus Z W plus Z ಅನ್ನು ನಾನು ಬರ್ಕೊಂಡಿದ್ದೀನಿ. ಯಾಕಂದ್ರೆ ವಿದ್ಯಾರ್ಥಿಗಳೇ, ಇಲ್ಲಿ ಒಟ್ಟು ನಾಲ್ಕು ಕೋನಗಳು ಇದ್ದಾವೆ. ಒಂದು ಪೂರ್ಣ ಕೋನ ಅಂದರೆ ಅದು ಮುನ್ನೂರ ಅರವತ್ತು ಡಿಗ್ರಿಗೆ ಸಮ ಆಗ್ತದೆ. ಆದ್ದರಿಂದ ಇಲ್ಲಿ ಒಟ್ಟು ನಾಲ್ಕು ಕೋನಗಳಿದ್ದಾವೆ. ಈ ಒಂದು ಓ ಅಂತಕ್ಕಂಥ ಒಂದು ಬಿಂದುವನ್ನು ಕೇಂದ್ರ ಮಾಡಿಕೊಂಡು ಒಟ್ಟು ನಾಲ್ಕು ಕೋನಗಳು ಇದ್ದಾವೆ. ಆದ್ದರಿಂದ ಈ ಒಟ್ಟು ನಾಲ್ಕು ಕೋನಗಳ ಒಟ್ಟು ಮೊತ್ತ ಅದು ಮುನ್ನೂರ ಅರವತ್ತು ಡಿಗ್ರಿ ಆಗ್ತದೆ ವಿದ್ಯಾರ್ಥಿಗಳೇ, ಅದು ಪೂರ್ಣ ಕೋನ ಆಗ್ತದೆ. ಆದ್ದರಿಂದ ಎಕ್ಸ್ ಪ್ಲಸ್ ವೈ ಮತ್ತು ಡಬ್ಲ್ಯೂ ಪ್ಲಸ್ ಜೆಡ್ ಈ ಒಟ್ಟು ನಾಲ್ಕು ಕೋನಗಳ ಮೊತ್ತ ಅದು ಮುನ್ನೂರ ಅರವತ್ತು ಡಿಗ್ರಿ ಆಗ್ತದೆ. ಆದ್ದರಿಂದ X plus Y plus W plus Z ಈ ನಾಲ್ಕು ಕೋನಗಳ ಒಟ್ಟು ಮೊತ್ತ ಅದು ಮುನ್ನೂರ ಅರವತ್ತು ಡಿಗ್ರಿ ಆಗ್ತದೆ. ಯಾಕಂದರೆ ಅದು ಒಂದು ಪೂರ್ಣ ಕೋನ ಆಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಇಲ್ಲಿ ಎಕ್ಸ್ ಪ್ಲಸ್ ವೈ ಏನಿದೆ ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, W plus Z W plus Z ಅದು ಎಕ್ಸ್ ಪ್ಲಸ್ ವೈಗೆ ಸಮ ಇದೆ ಅಂತ ದತ್ತದಲ್ಲಿ ಕೊಟ್ಟಿದ್ದಾನೆ. ಆದ್ದರಿಂದ ಈ ಒಂದು ಸಮೀಕರಣದಲ್ಲಿ ಡಬ್ಲ್ಯೂ ಪ್ಲಸ್ ಜೆಡ್ ಬದಲಾಗಿ ನಾನು ಎಕ್ಸ್ ಪ್ಲಸ್ ವೈ ಅನ್ನು ನಾನಿಲ್ಲಿ ಬರ್ಕೊಳ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, X plus Y plus X plus Y is equal to ಮುನ್ನೂರ ಅರವತ್ತು ಆಗ್ತದೆ. ಇಲ್ಲಿ ಎಡಭಾಗದಲ್ಲಿ ಎಕ್ಸ್ ಎಕ್ಸ್ ಎರಡು ಎಕ್ಸ್ ಇದ್ದಾವೆ ಮತ್ತು ವೈ ಪ್ಲಸ್ ವೈ ಒಟ್ಟು ಎರಡು ವೈಗಳು ಇದ್ದಾವೆ. ಆದ್ದರಿಂದ ನಾನು ಎರಡು ಎಕ್ಸ್ ಪ್ಲಸ್ ಎರಡು ವೈ is equal to ಮುನ್ನೂರ ಅರವತ್ತು ಡಿಗ್ರಿಯನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಈ ಎರಡು ಬೆಲೆಗಳಲ್ಲಿ ಎರಡೇನಾಗ್ತದೆ, ಸಾಮಾನ್ಯವಾಗಿ ಕಾಣ್ತದೆ. ನಾನು ಎರಡನ್ನು ನಾನು ಮಸ ತಕ್ಕೊಳ್ತಾ ಇದ್ದೀನಿ. ಇಲ್ಲಿ ಎರಡು ಮಸ ಹೋದರೆ ಇಲ್ಲಿ ಎಕ್ಸ್ ಬ್ರ್ಯಾಕೆಟ್ನಲ್ಲಿ ಉಳಿತದೆ, ಪ್ಲಸ್ ಪ್ಲಸ್ ಎರಡು ಮಸ ಹೊರಗಡೆ ಹೋಗಿದೆ, ವೈ ಬ್ರ್ಯಾಕೆಟ್ನಲ್ಲಿ ಉಳಿತದೆ, is equal to ಮುನ್ನೂರ ಅರವತ್ತು ಡಿಗ್ರಿ. ವಿದ್ಯಾರ್ಥಿಗಳೇ, ಈ ಎರಡು ಎಕ್ಸ್ ಪ್ಲಸ್ ವೈಗೆ ಏನಾಗಿದೆ, ಗುಣಾಕಾರ ಇದೆ, ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಹೋದರೆ ಅದು ಮುನ್ನೂರ ಅರವತ್ತಕ್ಕೆ ಭಾಗಾಕಾರ ಆಗ್ತದೆ. ಎಡಭಾಗದಲ್ಲಿ ಎಕ್ಸ್ ಪ್ಲಸ್ ವೈ ಉಳಿತದೆ, is equal to ಮುನ್ನೂರ ಅರವತ್ತು ಬಾಗ್ಲೆ ಎರಡು ಆಗ್ತದೆ. ಎಕ್ಸ್ ಪ್ಲಸ್ ವೈ ಅನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಮುನ್ನೂರ ಅರವತ್ತನ್ನು ಎರಡರಿಂದ ನಾವು ಭಾಗಿಸಿದರೆ ಎರಡು ಒಂದ್ಲೆ ಎರಡು, ಎರಡು ಒಂದ್ಲೆ ಎರಡು, ಒಂದು ಉಳಿತದೆ, ಹದಿನಾರು ಆಗ್ತದೆ, ಎರಡು ಎಂಟ್ಲೆ ಹದಿನಾರು, ಸೊನ್ನೆಗೆ ಸೊನ್ನೆ, ಅಂದರೆ ನೂರ ಎಂಬತ್ತು ಡಿಗ್ರಿ ನಮಗೆ ಸಿಗ್ತದೆ. ಅಂದರೆ X plus Y is equal to ನೂರ ಎಂಬತ್ತು ಡಿಗ್ರಿ ಸಿಗ್ತದೆ. ವಿದ್ಯಾರ್ಥಿಗಳೇ, ಇಲ್ಲಿ ಎಕ್ಸ್ ಕೋನ ಮತ್ತು ವೈ ಕೋನ ಇವುಗಳನ್ನು ನಾವು ಕೂಡಿಸಿದರೆ ನಮಗೆ ನೂರ ಎಂಬತ್ತು ಡಿಗ್ರಿ ಸಿಗ್ತದೆ. ವಿದ್ಯಾರ್ಥಿಗಳೇ, ಆಧಾರ ಪ್ರತಿಜ್ಞೆ ಆರು ಪಾಯಿಂಟ್ ಎರಡು ಏನನ್ನು ಹೇಳ್ತದಂದರೆ ಎರಡು ಪಾರ್ಶ್ವಕೋನಗಳ ಒಟ್ಟು ಮೊತ್ತ ನೂರ ಎಂಬತ್ತು ಡಿಗ್ರಿ. ಆದರೆ ಅಲ್ಲಿ ಸಾಮಾನ್ಯವಲ್ಲದ ಬಾಹುಗಳಿಂದ ಉಂಟಾಗಿರ್ತಕ್ಕಂಥ ಈ ಕೋನಗಳು, ಸಾಮಾನ್ಯವಲ್ಲದ ಬಾಹುಗಳು ಒಂದು ಸರಳ ರೇಖೆಯನ್ನು ಉಂಟು ಮಾಡ್ತದೆ ಅಂತ ಆಧಾರ ಪ್ರತಿಜ್ಞೆ ಆರು ಪಾಯಿಂಟ್ ಎರಡು ಹೇಳ್ತದೆ. ಅಂದರೆ ಸಾಮಾನ್ಯವಲ್ಲದ ಬಾಹು ಅಂದರೆ ಎ ಒ ಒಂದು ಸಾಮಾನ್ಯವಲ್ಲದ ಬಾಹು, ಒ ಬಿ ಒಂದು ಸಾಮಾನ್ಯವಲ್ಲದ ಬಾಹು, ಆದರೆ ಒ ಸಿ ಏನಾಗ್ತದೆ, ಒಂದು ಸಾಮಾನ್ಯ ಬಾಹು ಆಗ್ತದೆ. ಸಾಮಾನ್ಯವಲ್ಲದ ಬಾಹು ಎ ಒ ಮತ್ತು ಸಾಮಾನ್ಯವಲ್ಲದ ಇನ್ನೊಂದು ಬಾಹು ಒ ಬಿ ಇವೇನು ಮಾಡ್ತವೆ, ಒಂದು ಸರಳ ರೇಖೆಯನ್ನು ಉಂಟು ಮಾಡ್ತವೆ ಅಂತ ಹೇಳ್ತದೆ. ಯಾವುದು? ಆಧಾರ ಪ್ರತಿಜ್ಞೆ ಆರು ಪಾಯಿಂಟ್ ಎರಡು. ಆದ್ದರಿಂದ X plus Y equal to ನೂರ ಎಂಬತ್ತು ಡಿಗ್ರಿ ಅಂದರೆ ಎ ಒ ಬಿ ಒಂದು ಸರಳ ರೇಖೆ ಅಂತ ನೀವು ಬರಿತೀರಾ. ಎ ಒ ಬಿ ಒಂದು ಸರಳ ರೇಖೆ, ಯಾಕಂದರೆ ಆಧಾರ ಪ್ರತಿಜ್ಞೆ ಆರು ಪಾಯಿಂಟ್ ಎರಡರ ಪ್ರಕಾರ ಅಂತ ಉತ್ತರವನ್ನು ಬರಿತೀರಾ.
ವಿದ್ಯಾರ್ಥಿಗಳೇ, ಐದನೇ ಸಮಸ್ಯೆ ಚಿತ್ರ ಆರು ಪಾಯಿಂಟ್ ಒಂದು ಏಳರಲ್ಲಿ ಈ ಒಂದು ಚಿತ್ರವನ್ನು ತಾವು ಗಮನಿಸಬಹುದು. ಪಿ ಒ ಕ್ಯೂ ಒಂದು ಸರಳ ರೇಖೆ, ಪಿ ಒ ಕ್ಯೂ ಒಂದು ಸರಳ ರೇಖೆಯಾಗಿದೆ. ಒ ಆರ್ ಕಿರಣವು ಪಿ ಕ್ಯೂ ಸರಳ ರೇಖೆಗೆ ಲಂಬವಾಗಿದೆ. ಈ ಒಂದು ಒ ಆರ್ ಅಂತಕ್ಕಂಥ ಒಂದು ಕಿರಣ ಪಿ ಕ್ಯೂ ಸರಳ ರೇಖೆಗೆ ಲಂಬವಾಗಿದೆ, ಅಂದರೆ ಇಲ್ಲಿ ತೊಂಬತ್ತು ಡಿಗ್ರಿ ಇದೆ ಅಂತ ಅರ್ಥ. ಅದೇ ರೀತಿಯಾಗಿ ಒ ಪಿ ಮತ್ತು ಒ ಆರ್ ಕಿರಣಗಳ ನಡುವೆ ಒ ಎಸ್ ಕಿರಣ ಇದೆ. ಈ ಒಂದು ಒ ಪಿ ಮತ್ತು ಒ ಆರ್ ಕಿರಣಗಳ ನಡುವೆ ಒಂದು ಒ ಎಸ್ ಅಂತಕ್ಕಂಥ ಒಂದು ಕಿರಣ ಇದೆ. ಇಲ್ಲಿ ವಿದ್ಯಾರ್ಥಿಗಳೇ, ಕೋನ R O S is equal to ಒಂದು ಬಾಗ್ಲೆ ಎರಡು ಗುಂಡ್ಲೆ ಕೋನ ಕ್ಯೂ ಒ ಎಸ್ ಮೈನಸ್ ಕೋನ ಪಿ ಒ ಎಸ್ ಎಂದು ಸಾಧಿಸಿ. ವಿದ್ಯಾರ್ಥಿಗಳೇ, ಕೊಟ್ಟಿರ್ತಕ್ಕಂಥ ಚಿತ್ರವನ್ನ ನಾನಿಲ್ಲಿ ಹಾಕೊಂಡಿದ್ದೀನಿ. ಪಿ ಒ ಕ್ಯೂ ಒಂದು ಸರಳ ರೇಖೆ ಮೇಲೆ ಒ ಆರ್ ಕಿರಣ ನಿಂತಿದೆ, ಲಂಬವಾಗಿದೆ ಅಂತ ಕೊಟ್ಟಿದ್ದಾನೆ ದತ್ತದಲ್ಲಿ. ಇಲ್ಲಿ ತೊಂಬತ್ತು ಡಿಗ್ರಿ ಇದೆ, ಈ ಕಡೆ ತೊಂಬತ್ತು ಡಿಗ್ರಿ, ಈ ಕಡೆ ಒಟ್ಟು ಕೋನ, ಇಲ್ಲಿ ಎರಡು ಕೋನಗಳಿದ್ದಾವೆ, ಇವೆರಡು ಕೋನಗಳ ಒಟ್ಟು ಮೊತ್ತ ತೊಂಬತ್ತು ಡಿಗ್ರಿ ಆಗ್ತದೆ. ಇಲ್ಲಿ ದತ್ತದಲ್ಲಿ ಕೊಟ್ಟಿರ್ತಕ್ಕಂಥ ಬೆಲೆ ಓ ಆರ್ ಲಂಬ ಪಿ ಕ್ಯೂ. ಓ ಆರ್ ಅಂತಕ್ಕಂಥ ಒಂದು ಕಿರಣ ಪಿ ಕ್ಯೂ ಸರಳ ರೇಖೆಗೆ ಲಂಬವಾಗಿದೆ, ಇಲ್ಲಿ ತೊಂಬತ್ತು ಡಿಗ್ರಿ ಇದೆ ಅಂತ ಅರ್ಥ. ವಿದ್ಯಾರ್ಥಿಗಳೇ, ಕೋನ P O R is equal to ತೊಂಬತ್ತು ಡಿಗ್ರಿ. ಕೋನ ಪಿ ಓ ಆರ್ ಅಂತಕ್ಕಂಥ ಈ ಕಡೆ ಇರ್ತಕ್ಕಂಥ ಎರಡು ಕೋನಗಳ ಮೊತ್ತ ಅದು ತೊಂಬತ್ತು ಡಿಗ್ರಿ ಆಗ್ತದೆ. ಅದೇ ರೀತಿಯಾಗಿ ಕೋನ ಕ್ಯೂ ಓ ಆರ್ ಕೂಡ ತೊಂಬತ್ತು ಡಿಗ್ರಿ ಆಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಕೋನ P O R is equal to ತೊಂಬತ್ತು ಡಿಗ್ರಿಯನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಕೋನ ಪಿ ಓ ಆರ್ ಕೋನ ಪಿ ಓ ಆರ್ ಅನ್ನು ನಾವು ಕೋನ ಪಿ ಓ ಎಸ್ ಕೋನ ಪಿ ಓ ಎಸ್ ಈ ಕಡೆ ಇರ್ತಕ್ಕಂಥ ಒಂದು ಕೋನ ಪ್ಲಸ್ ಕೋನ ಆರ್ ಓ ಎಸ್ ಅಂದರೆ ಈ ತೊಂಬತ್ತು ಡಿಗ್ರಿಯನ್ನು ನಾವು ಎರಡು ಕೋನಗಳ ಮೊತ್ತವನ್ನಾಗಿ ನಾವು ಬರೆದುಕೊಳ್ಳಬಹುದು. ಕೋನ ಪಿ ಓ ಎಸ್ ಕೋನ ಪಿ ಓ ಎಸ್ ಈ ಕಡೆ ಇರ್ತಕ್ಕಂಥ ಕೋನ ಮತ್ತು ಕೋನ ಆರ್ ಓ ಎಸ್ ಈ ಕಡೆ ಇರ್ತಕ್ಕಂಥ ಕೋನ, ಇವುಗಳ ಒಟ್ಟು ಮೊತ್ತ ತೊಂಬತ್ತು ಡಿಗ್ರಿ ಆಗ್ತದೆ. ವಿದ್ಯಾರ್ಥಿಗಳೇ, ಈ ಆರ್ ಓ ಎಸ್ ಕೋನ ಎಡಭಾಗದಲ್ಲಿದೆ, ಪ್ಲಸ್ ಇದೆ, ಎಡಭಾಗದಲ್ಲಿ ಹಾಗೆ ನಾನು ಬರ್ಕೊಂಡಿದ್ದೀನಿ. ಈಕ್ವಲ್ ಟು ಈಕ್ವಲ್ ಟು ಬಲಭಾಗದಲ್ಲಿ ತೊಂಬತ್ತು ಡಿಗ್ರಿ ಇದೆ, ತೊಂಬತ್ತನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಎಡಭಾಗದಲ್ಲಿ ಕೋನ ಪಿ ಓ ಎಸ್ ಪ್ಲಸ್ ಇದೆ, ಬಲಭಾಗಕ್ಕೆ ಬಂದರೆ ಅದೇನಾಗ್ತದೆ, ಮೈನಸ್ ಆಗ್ತದೆ. ಆದ್ದರಿಂದ ಕೋನ R O S is equal to ತೊಂಬತ್ತು ಮೈನಸ್ ಕೋನ ಪಿ ಓ ಎಸ್ ಆಗ್ತದೆ. ಈ ಒಂದು ಸಮೀಕರಣಕ್ಕೆ ನಾನು ಒಂದನೇ ಸಮೀಕರಣ ಅಂತ ಕೊಟ್ಟಿದ್ದೇನೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ಕೋನ ಕ್ಯೂ ಓ ಎಸ್ ಕೋನ ಕ್ಯೂ ಓ ಎಸ್ ಇದಿಷ್ಟು ಕೋನ, ಈ ಎರಡು ಕೋನಗಳ ಒಟ್ಟು ಮೊತ್ತ is equal to ಈ ಒಟ್ಟು ಕೋನ ಕೋನ ಕ್ಯೂ ಓ ಎಸ್ ಅನ್ನು ನಾವು ಈ ಎರಡು ಕೋನಗಳ ಮೊತ್ತಗಳನ್ನಾಗಿ ನಾವು ಬರೆದುಕೊಳ್ಳಬಹುದು. ಅದು ಕೋನ ಕ್ಯೂ ಓ ಆರ್ ಕೋನ ಕ್ಯೂ ಓ ಆರ್ ಅಂದರೆ ಈ ತೊಂಬತ್ತು ಡಿಗ್ರಿ ಪ್ಲಸ್ ಕೋನ ಆರ್ ಓ ಎಸ್ ಕೋನ ಆರ್ ಓ ಎಸ್ ಈ ಕಡೆ ಇರ್ತಕ್ಕಂಥ ಚಿಕ್ಕ ಕೋನ, ಈ ಎರಡು ಕೋನಗಳ ಮೊತ್ತ ಅದು ಕೋನ ಕ್ಯೂ ಓ ಎಸ್ ಆಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ನಾನು ಕೋನ Q O S is equal to ಕೋನ ಕ್ಯೂ ಓ ಆರ್ ಪ್ಲಸ್ ಕೋನ ಆರ್ ಓ ಎಸ್ ಅಂತ ನಾನು ಬರೆದುಕೊಂಡಿದ್ದೇನೆ. ಈ ಎಡಭಾಗದಲ್ಲಿ ಕೋನ ಕ್ಯೂ ಓ ಎಸ್ ಅನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಬಲಭಾಗದಲ್ಲಿ ಕೋನ ಕ್ಯೂ ಓ ಆರ್ ಪ್ಲಸ್ ಇದೆ, ಇದು ಎಡಭಾಗಕ್ಕೆ ಬಂದರೆ ಮೈನಸ್ ಆಗ್ತದೆ. ಆದ್ದರಿಂದ ಮೈನಸ್ ಕೋನ Q O R is equal to ಬಲಭಾಗದಲ್ಲಿ ಕೋನ ಆರ್ ಓ ಎಸ್ ಇದೆ, ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಕೋನ ಕ್ಯೂ ಓ ಎಸ್ ಹಾಗೆ ನಾನು ಬರ್ಕೊಂಡಿದ್ದೀನಿ, ಮೈನಸ್ ಮೈನಸ್ ಕೋನ ಕ್ಯೂ ಓ ಆರ್ ಅದೆಷ್ಟಿದೆ, ಕೋನ ಕ್ಯೂ ಓ ಆರ್ ತೊಂಬತ್ತು ಡಿಗ್ರಿ ಇದೆ, ತೊಂಬತ್ತು ಡಿಗ್ರಿಯನ್ನು ನಾನು ಬರ್ಕೊಂಡಿದ್ದೀನಿ. This equal to ಕೋನ ಆರ್ ಓ ಎಸ್ ಅನ್ನು ಬಲಭಾಗದಲ್ಲಿ ಹಾಗೆ ನಾನು ಬರ್ಕೊಂಡಿದ್ದೀನಿ. ಆದ್ದರಿಂದ ವಿದ್ಯಾರ್ಥಿಗಳೇ, ಕೋನ ಆರ್ ಓ ಎಸ್ ಕೋನ ಆರ್ ಓ ಎಸ್ ಅದು ಯಾವುದಕ್ಕೆ ಸಮ ಆಗ್ತದೆ, ಕೋನ ಕ್ಯೂ ಓ ಎಸ್ ಮೈನಸ್ ತೊಂಬತ್ತು ಡಿಗ್ರಿಗೆ ಅದೇನಾಗ್ತದೆ, ಸಮ ಆಗ್ತದೆ. ಆದ್ದರಿಂದ ಈ ಒಂದು ಸಮೀಕರಣಕ್ಕೆ ನಾನು ಎರಡನೇ ಸಮೀಕರಣ ಅಂತ ಕೊಟ್ಟಿದ್ದೇನೆ. ವಿದ್ಯಾರ್ಥಿಗಳೇ, ನಾವು ಒಂದನೇ ಸಮೀಕರಣ ಎರಡನೇ ಸಮೀಕರಣಗಳನ್ನು ಕೂಡಿಸೋಣ ವಿದ್ಯಾರ್ಥಿಗಳೇ. ಆದ್ದರಿಂದ ಸಮೀಕರಣ ಒಂದು ಪ್ಲಸ್ ಸಮೀಕರಣ ಎರಡರಿಂದ ಸಮೀಕರಣ ಒಂದು ಮತ್ತು ಎರಡನ್ನು ನಾವು ಕೂಡಿಸಿದರೆ ಎಡಭಾಗ ಎಡಭಾಗಕ್ಕೆ ಕೂಡಿಸ್ತೀರಾ, ಬಲಭಾಗ ಬಲಭಾಗಕ್ಕೆ ಕೂಡಿಸ್ತೀರಾ. ಒಂದನೇ ಸಮೀಕರಣದಲ್ಲಿ ಎಡಭಾಗದಲ್ಲಿ ಕೋನ ಆರ್ ಒ ಎಸ್ ಇದೆ, ಕೋನ ಆರ್ ಒ ಎಸ್ ಪ್ಲಸ್ ಎರಡನೇ ಸಮೀಕರಣದಲ್ಲಿ ಎಡಭಾಗ ಕೋನ ಆರ್ ಒ ಎಸ್ ಇದೆ, ಕೋನ ಆರ್ ಒ ಎಸ್ ಅನ್ನು ನಾನು ಬರ್ಕೊಂಡಿದ್ದೀನಿ. This equal to ಒಂದನೇ ಸಮೀಕರಣದಲ್ಲಿ ಬಲಭಾಗದಲ್ಲಿ ತೊಂಬತ್ತು ಡಿಗ್ರಿ ಮೈನಸ್ ಕೋನ ಪಿ ಒ ಎಸ್ ಇದೆ, ತೊಂಬತ್ತು ಡಿಗ್ರಿ ಮೈನಸ್ ಕೋನ ಪಿ ಒ ಎಸ್ ಅನ್ನು ಬರ್ಕೊಂಡಿದ್ದೀನಿ. ಪ್ಲಸ್ ಎರಡನೇ ಸಮೀಕರಣದಲ್ಲಿ ಬಲಭಾಗದಲ್ಲಿ ಕೋನ ಕ್ಯೂ ಒ ಎಸ್ ಕೋನ ಕ್ಯೂ ಒ ಎಸ್ ಮೈನಸ್ ತೊಂಬತ್ತು ಡಿಗ್ರಿಯನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಕೋನ ಆರ್ ಒ ಎಸ್ ಕೋನ ಆರ್ ಒ ಎಸ್ ಅನ್ನು ನಾವು ಕೂಡಿಸಿದರೆ ಎರಡು ಕೋನ ಆರ್ ಒ ಎಸ್ ಇರೋದರಿಂದ ಎರಡು ಕೋನ ಆರ್ ಒ ಎಸ್ ಅನ್ನು ನಾನು ಬರ್ಕೊಂಡಿದ್ದೀನಿ. This equal to ವಿದ್ಯಾರ್ಥಿಗಳೇ ತೊಂಬತ್ತು ಡಿಗ್ರಿ ಒಂದು ಪ್ಲಸ್ ಇದೆ, ತೊಂಬತ್ತು ಡಿಗ್ರಿ ಒಂದು ಮೈನಸ್ ಇದೆ, ಇದೇನಾಗ್ತದೆ? ಕ್ಯಾನ್ಸಲ್ ಆಗ್ತದೆ. ವಿದ್ಯಾರ್ಥಿಗಳೇ, ಕೋನ ಕ್ಯೂ ಒ ಎಸ್ ಪ್ಲಸ್ ಇದೆ, ಅದನ್ನು ನಾನು ಮೊದಲೇ ಸ್ಥಾನದಲ್ಲಿ ನಾನು ಬರ್ಕೊಂಡಿದ್ದೀನಿ. ಕೋನ Q O S minus minus ಕೋನ ಪಿ ಒ ಎಸ್ ಅನ್ನು ಎರಡನೇ ಸ್ಥಾನದಲ್ಲಿ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಎರಡು ಕೋನ ಆರ್ ಒ ಎಸ್ಗೆ ಗುಣಾಕಾರ ಇದೆ, ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಬಂದರೆ ಈ ಎರಡು ಕೋನಗಳಿಗೆ ಏನಾಗ್ತದೆ? ಭಾಗಾಕಾರ ಆಗ್ತದೆ. ಆದ್ದರಿಂದ ಎಡಭಾಗದಲ್ಲಿ ಕೋನ ಆರ್ ಒ ಎಸ್ ಅನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. This equal to ಎಡಭಾಗದಲ್ಲಿ ಎರಡು ಗುಣಾಕಾರ ಇತ್ತು, ಕೋನ ಆರ್ ಒ ಎಸ್ಗೆ ಬಲಭಾಗಕ್ಕೆ ಬಂದರೆ ಭಾಗಾಕಾರ ಆಗ್ತದೆ. ಆದ್ದರಿಂದ ಒಂದು ಬಾಗ್ಲೆ ಇದರ ಎರಡು ಕೋನಗಳನ್ನು ನಾನು ಬ್ರಾಕೆಟ್ನಲ್ಲಿ ಬರ್ಕೊಂಡಿದ್ದೀನಿ. ಬ್ರಾಕೆಟ್ ಕೋನ ಕ್ಯೂ ಒ ಎಸ್ ಕೋನ ಕ್ಯೂ ಒ ಎಸ್ ಮೈನಸ್ ಕೋನ ಪಿ ಒ ಎಸ್ ಅನ್ನು ನಾನು ಬ್ರಾಕೆಟ್ನಲ್ಲಿ ಬರ್ಕೊಂಡಿದ್ದೀನಿ. ಅಂದರೆ ಎರಡು ಈ ಎರಡು ಕೋನಗಳಿಗೆ ಭಾಗಾಕಾರ ಆಗ್ತದೆ. ವಿದ್ಯಾರ್ಥಿಗಳೇ, ಕೋನ R O S is equal to ಒಂದು ಬಾಗ್ಲೆ ಎರಡು ಗುಂಡ್ಲೆ ಕೋನ ಕ್ಯೂ ಒ ಎಸ್ ಮೈನಸ್ ಕೋನ ಪಿ ಒ ಎಸ್ ಎಂದು ಸಾಧಿಸಿ ಅಂತ ಪ್ರಶ್ನೆ ಕೊಟ್ಟಿದ್ದಾನೆ. ಅದನ್ನು ನಾವೀಗ ಸಾಧಿಸಿದ್ದೇವೆ. ವಿದ್ಯಾರ್ಥಿಗಳ ಅಭ್ಯಾಸದಲ್ಲಿರ್ತಕ್ಕಂಥ ಕೊನೆಯ ಪ್ರಶ್ನೆ ಆರನೇ ಪ್ರಶ್ನೆ, ಕೋನ X Y Z is equal to ಅರವತ್ನಾಲ್ಕು ಡಿಗ್ರಿ ಮತ್ತು ಎಕ್ಸ್ ವೈಯನ್ನು ಪಿ ವರೆಗೆ ವೃದ್ಧಿಸಿದೆ. ಈ ದತ್ತಾಂಶವನ್ನು ಉಪಯೋಗಿಸಿ ಒಂದು ಚಿತ್ರ ರಚಿಸಿ. ಕೋನ ಝೆಡ್ ವೈ ಪಿಯನ್ನು ಕಿರಣ ವೈ ಕ್ಯೂ ದ್ವಿಭಾಗಿಸಿದರೆ ಕೋನ ಎಕ್ಸ್ ವೈ ಕ್ಯೂ ಮತ್ತು ಸರಳಾಧಿಕ ಕೋನ ಕ್ಯೂ ವೈ ಪಿ ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳಿಗೆ ಕೊಟ್ಟಿರ್ತಕ್ಕಂಥ ದತ್ತಾಂಶಗಳಿಗೆ ಅನುಗುಣವಾಗಿ ನಾನಿಲ್ಲೊಂದು ಚಿತ್ರವನ್ನು ಹಾಕ್ಕೊಂಡಿದ್ದೀನಿ. ಕೋನ ಎಕ್ಸ್ ವೈ ಝೆಡ್ ಅನ್ನು ಕೊಟ್ಟಿದ್ದಾನೆ, ಅರವತ್ನಾಲ್ಕು ಡಿಗ್ರಿ ಇದೆ. ಅದೇ ರೀತಿಯಾಗಿ ಎಕ್ಸ್ ವೈ ಅನ್ನು ಪಿದವರೆಗೆ ವೃದ್ಧಿಸಿದೆ ಅಂತ ಕೊಟ್ಟಿದ್ದಾನೆ. ಆದ್ದರಿಂದ ಎಕ್ಸ್ ವೈ ಅನ್ನು ನಾನು ಪಿದವರೆಗೆ ವೃದ್ಧಿಸಿಕೊಂಡಿದ್ದೀನಿ. ಇಲ್ಲಿ ಮತ್ತೊಂದು ಕೊಟ್ಟಿದ್ದಾನೆ, ಕೋನ ಝೆಡ್ ವೈ ಪಿಯನ್ನು ವೈ ಕ್ಯೂ ಅಂತಕ್ಕಂಥ ಒಂದು ಕಿರಣ ದ್ವಿಭಾಗಿಸುತ್ತದೆ ಅಂತ ಕೊಟ್ಟಿದ್ದಾನೆ. ದ್ವಿಭಾಗಿಸುತ್ತದೆ ಅಂದರೆ ಈ ಒಂದು ಒಟ್ಟು ಕೋನವನ್ನು ಇದು ಎರಡು ಸಮಭಾಗಗಳನ್ನಾಗಿ ಮಾಡ್ತದೆ ಈ ಒಂದು ವೈ ಕ್ಯೂ ಕಿರಣ. ಇಲ್ಲಿ ಒಂದನೇ ಕೋನ ಅಂತ ನಾನು ಕೊಟ್ಟಿದ್ದೇನೆ. ಕೋನ ಝೆಡ್ ವೈ ಕ್ಯೂ ಅನ್ನು ನಾನು ಒಂದನೇ ಕೋನ ಅಂತ ಕೊಟ್ಟಿದ್ದೇನೆ. ಕೋನ ಕ್ಯೂ ವೈ ಪಿ ಅನ್ನು ನಾನು ಎರಡನೇ ಕೋನ ಅಂತ ಕೊಟ್ಟಿದ್ದೇನೆ. ವಿದ್ಯಾರ್ಥಿಗಳೇ, ವೈ ಕ್ಯೂ ಈ ಒಟ್ಟು ಕೋನವನ್ನು ದ್ವಿಭಾಗಿಸೋದ್ರಿಂದ ಇಲ್ಲಿ ಒಂದನೇ ಕೋನ ಎರಡನೇ ಕೋನಕ್ಕೆ ಏನಾಗ್ತದೆ? ಸಮ ಆಗ್ತದೆ. ಆದ್ದರಿಂದ ಕೋನ X Y Z is equal to ಅರವತ್ನಾಲ್ಕು ಡಿಗ್ರಿ ದತ್ತದಲ್ಲಿ ಕೊಟ್ಟಿದ್ದಾನೆ. ಎಕ್ಸ್ ವೈ ಝೆಡ್ ಬೆಲೆ ಅರವತ್ನಾಲ್ಕು ಡಿಗ್ರಿ ಇದೆ. ವಿದ್ಯಾರ್ಥಿಗಳೇ, ಈ ಒಂದು ವೈ ಕ್ಯೂ ಅಂತಕ್ಕಂಥ ಈ ಒಂದು ಕಿರಣ ಝೆಡ್ ವೈ ಪಿ ಕೋನವನ್ನು ದ್ವಿಭಾಗಿಸೋದ್ರಿಂದ ಒಂದನೇ ಕೋನ ಏನಾಗ್ತದೆ? ಎರಡನೇ ಕೋನಕ್ಕೆ ಸಮ ಆಗ್ತದೆ. ಆದ್ದರಿಂದ ಕೋನ ಒಂದು is equal to ಕೋನ ಎರಡು ಆಗ್ತದೆ. ಏಕೆಂದರೆ ಝೆಡ್ ವೈ ಪಿ ಅಂದರೆ ಕೋನ ಝೆಡ್ ವೈ ಪಿಯನ್ನು ಕಿರಣ ವೈ ಕ್ಯೂ ಏನು ಮಾಡ್ತದೆ? ದ್ವಿಭಾಗಿಸಿದೆ. ವಿದ್ಯಾರ್ಥಿಗಳೇ, ವೈ ಕ್ಯೂ ಅಂತಕ್ಕಂಥ ಒಂದು ಕಿರಣ ದ್ವಿಭಾಗಿಸ್ತದೆ, ಎರಡು ಸಮಭಾಗಗಳನ್ನಾಗಿ ಮಾಡ್ತದೆ. ಆದ್ದರಿಂದ ಒಂದನೇ ಕೋನ ಎರಡನೇ ಕೋನಕ್ಕೆ ಸಮ ಆಗ್ತದೆ. ವಿದ್ಯಾರ್ಥಿಗಳೇ, ಈ ಒಂದು ಎಕ್ಸ್ ವೈ ಪಿ ಅಂತಕ್ಕಂಥ ಈ ಒಂದು ಸರಳ ರೇಖೆಯ ಮೇಲೆ ವೈ ಝೆಡ್ ಒಂದು ಕಿರಣ ನಿಂತಿದೆ, ವೈ ಕ್ಯೂ ಒಂದು ಕಿರಣ ನಿಂತಿದೆ. ಇಲ್ಲಿ ಒಟ್ಟು ಒಂದು ಎರಡು ಮೂರು ಕೋನಗಳು ಆಗ್ತವೆ ವಿದ್ಯಾರ್ಥಿಗಳೇ. ಈ ಮೂರು ಕೋನಗಳ ಒಟ್ಟು ಮೊತ್ತ ಅದು ನೂರ ಎಂಬತ್ತು ಡಿಗ್ರಿಗೆ ಸಮ ಆಗ್ತದೆ. ಒಂದು ಸರಳ ರೇಖೆಯ ಮೇಲೆ ಒಟ್ಟು ಕೋನ ನೂರ ಎಂಬತ್ತು ಡಿಗ್ರಿ ಇರ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಕೋನ ಎಕ್ಸ್ ವೈ ಝೆಡ್ ಪ್ಲಸ್ ಕೋನ ಎಕ್ಸ್ ವೈ ಝೆಡ್ ಈ ಕಡೆ ಇರ್ತಕ್ಕಂಥ ಕೋನ ಪ್ಲಸ್ ಕೋನ ಒಂದು ಪ್ಲಸ್ ಕೋನ ಎರಡನ್ನು ನಾನು ಬರ್ಕೊಂಡಿದ್ದೀನಿ. ಈ ಮೂರು ಕೋನಗಳ ಒಟ್ಟು ಮೊತ್ತ ಅದೇನಾಗ್ತದೆ? ನೂರ ಎಂಬತ್ತು ಡಿಗ್ರಿಗೆ ಸಮ ಆಗ್ತದೆ ವಿದ್ಯಾರ್ಥಿಗಳೇ. ಯಾಕಂದರೆ ವಿದ್ಯಾರ್ಥಿಗಳೇ, ಎಕ್ಸ್ ಪಿ ಸರಳ ರೇಖೆ ಮೇಲೆ ವೈ ಝೆಡ್ ವೈ ಕ್ಯೂ ಕಿರಣ ನಿಂತಿವೆ. ಈ ಒಂದು ಎಕ್ಸ್ ಪಿ ಅಂತಕ್ಕಂಥ ಒಂದು ಸರಳ ರೇಖೆ ಮೇಲೆ ವೈ ಝೆಡ್ ಮತ್ತು ವೈ ಕ್ಯೂ ಅಂತಕ್ಕಂಥ ಎರಡು ಕಿರಣಗಳು ನಿಂತಿದ್ದಾವೆ. ಇಲ್ಲಿ ಒಟ್ಟು ಮೂರು ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಆಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಕೋನ ಎಕ್ಸ್ ವೈ ಝೆಡ್ ಬೆಲೆ ನಮಗೆ ಗೊತ್ತು ಅರವತ್ನಾಲ್ಕು ಡಿಗ್ರಿ ಇದೆ. ಅರವತ್ನಾಲ್ಕು ಡಿಗ್ರಿಯನ್ನು ನಾನು ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ಕೋನ ಒಂದನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಕೋನ ಎರಡು ಕೋನ ಎರಡು ಒಂದನೇ ಕೋನಕ್ಕೆ ಸಮ ಇರೋದರಿಂದ ನಾನು ಕೋನ ಎರಡರ ಬದಲಾಗಿ ನಾನು ಒಂದನೇ ಕೋನ ಅಂತ ನಾನು ಬರ್ಕೊಂಡಿದ್ದೀನಿ. Is equal to ನೂರ ಎಂಬತ್ತು ಡಿಗ್ರಿಯನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಕೋನ ಒಂದು ಎಷ್ಟಿವೆ? ಎರಡಿದ್ದ ವಿದ್ಯಾರ್ಥಿಗಳೇ. ಆದ್ದರಿಂದ ಎರಡು ಕೋನ ಒಂದಂತ ನಾನು ಬರ್ಕೊಂಡಿದ್ದೀನಿ. Is equal to ನೂರ ಎಂಬತ್ತು ಬಲಭಾಗದಲ್ಲಿ ಬರ್ಕೊಂಡಿದ್ದೀನಿ. ಅರವತ್ನಾಲ್ಕು ಪ್ಲಸ್ ಇದೆ, ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಹೋದರೆ ಮೈನಸ್ ಅರವತ್ನಾಲ್ಕು ಡಿಗ್ರಿ ಆಗ್ತದೆ. ಆದ್ದರಿಂದ ಎರಡು ಕೋನ ಒಂದು ಎರಡು ಕೋನ ಒಂದು is equal to ನೂರ ಎಂಬತ್ತರಲ್ಲಿ ಅರವತ್ನಾಲ್ಕನ್ನು ನಾವು ಕಳೆದರೆ ನಮಗೆ ನೂರ ಹದಿನಾರು ಸಿಗುತ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಈ ಎರಡು ಕೋನ ಒಂದಕ್ಕೆ ಗುಣಾಕಾರ ಇದೆ, ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಹೋದರೆ ನೂರ ಹದಿನಾರಕ್ಕೆ ಭಾಗಾಕಾರ ಆಗ್ತದೆ. ಆದ್ದರಿಂದ ಕೋನ ಒಂದು is equal to ನೂರ ಹದಿನಾರು ಬಾಗ್ಲೆ ಎರಡು ಆಗ್ತದೆ. This equal to ನೂರ ಹದಿನಾರನ್ನು ಎರಡರಿಂದ ನಾವು ಭಾಗಿಸಿದರೆ ಎರಡು ಒಂದು ಎರಡು, ಎರಡು ಐದಲೇ ಹತ್ತಾಗ್ತದೆ, ಒಂದು ಉಳಿತದೆ ಹದಿನಾರು ಆಗ್ತದೆ, ಎರಡು ಎಂಟ್ಲೆ ಹದಿನಾರು ಆಗ್ತದೆ. ಅಂದರೆ ಕೋನ ಒಂದರ ಬೆಲೆ ನಮಗೆ ಐವತ್ತೆಂಟು ಡಿಗ್ರಿ ನಮಗೆ ಸಿಗ್ತದೆ. ಅಂದರೆ ಕೋನ ಒಂದರ ಬೆಲೆ ಝೆಡ್ ವೈ ಕ್ಯೂದ ಕೋನದ ಬೆಲೆ ಅದು ನಮಗೆ ಐವತ್ತೆಂಟು ಡಿಗ್ರಿ ಸಿಗುತ್ತದೆ. ಅದೇ ರೀತಿಯಾಗಿ ಕೋನ ಕ್ಯೂ ವೈ ಪಿದ ಬೆಲೆ ಕೂಡ ಐವತ್ತೆಂಟು ಡಿಗ್ರಿ ನಮಗೆ ಆಗ್ತದೆ. ಯಾಕಂದರೆ ಒಂದನೇ ಕೋನ ಅದು ಎರಡನೇ ಕೋನಕ್ಕೆ ಸಮ ಇದೆ ವಿದ್ಯಾರ್ಥಿಗಳೇ. ಅಂದರೆ ಒಂದನೇ ಕೋನ ಮತ್ತು ಎರಡನೇ ಕೋನದ ಬೆಲೆಗಳು ಅಂದರೆ ಕೋನಗಳು ನಮಗೆ ಐವತ್ತೆಂಟು ಡಿಗ್ರಿ ನಮಗೆ ಸಿಗುತ್ತದೆ. ವಿದ್ಯಾರ್ಥಿಗಳೇ, ಕೋನ ಎಕ್ಸ್ ವೈ ಕ್ಯೂ ಕೋನ ಎಕ್ಸ್ ವೈ ಕ್ಯೂ ಈ ಕೋನವನ್ನು ಕಂಡು ಹಿಡಿಯಿರಿ ಅಂತ ಪ್ರಶ್ನೆ ಕೊಟ್ಟಿದ್ದಾನೆ. ಇಲ್ಲಿ ಅರವತ್ನಾಲ್ಕು ಡಿಗ್ರಿ ಮತ್ತು ಒಂದನೇ ಕೋನವನ್ನು ನಾವು ಕೂಡಿಸಿದರೆ ನಮಗೆ ಕೋನ ಎಕ್ಸ್ ವೈ ಕ್ಯೂದ ಬೆಲೆ ನಮಗೆ ಸಿಗುತ್ತದೆ. ಆದ್ದರಿಂದ ಕೋನ X Y Q is equal to ಕೋನ ಎಕ್ಸ್ ವೈ ಝೆಡ್ ಕೋನ ಎಕ್ಸ್ ವೈ ಝೆಡ್ ಪ್ಲಸ್ ಕೋನ ಒಂದು, ಈ ಎರಡು ಕೋನಗಳನ್ನು ನಾವು ಕೂಡಿಸಿದರೆ ನಮಗೆ ಕೋನ ಎಕ್ಸ್ ವೈ ಕ್ಯೂದ ಬೆಲೆ ನಮಗೆ ಸಿಗುತ್ತದೆ. ಆದ್ದರಿಂದ ಪ್ಲಸ್ ಕೋನ ಒಂದನ್ನು ನಾನು ಬರ್ಕೊಂಡಿದ್ದೀನಿ. ಆದ್ದರಿಂದ ಕೋನ X Y Q is equal to ಕೋನ ಎಕ್ಸ್ ವೈ ಝೆಡ್ದ ಬೆಲೆ ನಮಗೆ ಗೊತ್ತು ಅರವತ್ನಾಲ್ಕು ಡಿಗ್ರಿ ಪ್ಲಸ್ ಪ್ಲಸ್ ಒಂದನೇ ಕೋನದ ಬೆಲೆ ನಾವು ಕಂಡುಹಿಡ್ಕೊಂಡಿದ್ದೀವಿ, ಅದು ಐವತ್ತೆಂಟು ಡಿಗ್ರಿ ಇದೆ, ಐವತ್ತೆಂಟು ಡಿಗ್ರಿಯನ್ನು ಬರ್ಕೊಂಡಿದ್ದೀನಿ. ಆದ್ದರಿಂದ ಕೋನ X Y Q is equal to ಅರವತ್ನಾಲ್ಕು ಪ್ಲಸ್ ಐವತ್ತೆಂಟು ಅಂದರೆ ನಮಗೆ ನೂರ ಇಪ್ಪತ್ತೆರಡು ಡಿಗ್ರಿ ನಮಗೆ ಸಿಗ್ತದೆ. ಅಂದರೆ ಕೋನ ಎಕ್ಸ್ ವೈ ಕ್ಯೂದ ಒಟ್ಟು ಬೆಲೆ ನಮಗೆ ಒಂದು ನೂರ ಇಪ್ಪತ್ತೆರಡು ಡಿಗ್ರಿ ನಮಗೆ ಸಿಗ್ತದೆ. ವಿದ್ಯಾರ್ಥಿಗಳೇ, ಕೋನ Q Y P is equal to ಕೋನ ಕ್ಯೂ ವೈ ಪಿ ಅದು ಐವತ್ತೆಂಟು ಡಿಗ್ರಿ ಆಗ್ತದೆ. ಒಂದನೇ ಕೋನ ಐವತ್ತೆಂಟು ಡಿಗ್ರಿ ಇದೆ ಅಂದರೆ ಈ ಒಂದು ಎರಡನೇ ಕೋನ ಕೂಡ ಏನಾಗ್ತದೆ, ಐವತ್ತೆಂಟು ಡಿಗ್ರಿ ಆಗ್ತದೆ. ಆದರೆ ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ದಾನೆ ವಿದ್ಯಾರ್ಥಿಗಳೇ, ಸರಳಾಧಿಕ ಕೋನ ಕ್ಯೂ ವೈ ಪಿಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಬರೀ ಕೋನ ಕ್ಯೂ ವೈ ಪಿ ಅಂದರೆ ಅದು ಐವತ್ತೆಂಟು ಡಿಗ್ರಿ ಆಗ್ತದೆ. ಆದರೆ ಸರಳಾಧಿಕ ಕೋನ ಕ್ಯೂ ವೈ ಪಿ ಅಂತ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಆದ್ದರಿಂದ ಸರಳಾಧಿಕ ಕ್ಯೂ ವೈ ಪಿ ಅಂದರೆ ಒಟ್ಟು ಕೋನ ಮುನ್ನೂರ ಅರವತ್ತು ಡಿಗ್ರಿ, ಅಂದರೆ ಪೂರ್ಣ ಕೋನ ಮುನ್ನೂರ ಅರವತ್ತು ಡಿಗ್ರಿಯಲ್ಲಿ ಕೋನ ಕ್ಯೂ ವೈ ಪಿಯನ್ನು ನಾವು ಕಳೆದರೆ ನಮಗೆ ಸರಳಾಧಿಕ ಕ್ಯೂ ವೈ ಪಿದ ಬೆಲೆ ನಮಗೆ ಸಿಗ್ತದೆ. ಆದ್ದರಿಂದ ಸರಳಾಧಿಕ ಕೋನ Q Y P is equal to ಮುನ್ನೂರ ಅರವತ್ತು ಡಿಗ್ರಿ ಮೈನಸ್ ಐವತ್ತೆಂಟು ಡಿಗ್ರಿಯನ್ನು ನಾನು ಕಳೀತಾ ಇದ್ದೀನಿ. ಮುನ್ನೂರ ಅರವತ್ತು ಡಿಗ್ರಿಯಲ್ಲಿ ಐವತ್ತೆಂಟು ಡಿಗ್ರಿಯನ್ನು ನಾವು ಕಳೆದರೆ ನಮಗೆ ಮುನ್ನೂರ ಎರಡು ಡಿಗ್ರಿ ನಮಗೆ ಸಿಗ್ತದೆ. ಅಂದರೆ ಕೋನ ಕ್ಯೂ ವೈ ಪಿದ ಸರಳಾಧಿಕ ಅಂದರೆ ಇಲ್ಲಿಂದ ಹಿಡಿದು ಇದಿಷ್ಟು ಒಟ್ಟು ಕೋನ ಅದು ಮುನ್ನೂರ ಎರಡು ಡಿಗ್ರಿ ಆಗ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಕೋನ ಎಕ್ಸ್ ವೈ ಕ್ಯೂದ ಬೆಲೆ ನಾವು ಕಂಡುಹಿಡ್ಕೊಂಡಿದ್ದೀವಿ, ಅದು ನೂರ ಇಪ್ಪತ್ತೆರಡು ಡಿಗ್ರಿ ಬಂದಿದೆ. ಅದೇ ರೀತಿಯಾಗಿ ಸರಳಾಧಿಕ ಕೋನ ಕ್ಯೂ ವೈ ಪಿದ ಬೆಲೆ ನಾವು ಕಂಡುಹಿಡ್ಕೊಂಡಿದ್ದೀವಿ, ಅದು ಮೂರುನೂರ ಎರಡು ಡಿಗ್ರಿ ನಮಗೆ ಸಿಕ್ಕಿದೆ. ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇದೇ ಪಾಠದಲ್ಲಿರುವ ಮುಂದಿನ ಅಭ್ಯಾಸದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ.